ಪರ್ಲಾಂಕ್ ಗ್ರಾಮಕ್ಕೆ ಬೇಟಿ ನೀಡಿದ તાલુಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಂಜಯ್ ಚೈತನ್ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ವರ್ತಿಸುವುದಾಗಿ ಬರವಸೆ ಚಿತ್ರದುರ್ಗ ಜಿಲ್ಲೆಯ ಮುಲಕಲ್ಮೂರು ತಾಲ್ಲೂಕಿನ ಆ ಉಡ್ ಗ್ರಾಮದಲ್ಲಿ ಕಳೆದ ಐದಾರು ವರ್ಷಗಳಿಂದಲೂ ಜಾತಿ ಪ್ರಮಾಣ ಪತ್ರವಿಲ್ಲದೆ ನರೀಗ ಜಾಬ್ ಕಾರ್ಡ್ಗಳು ವಿದ್ಯಾರ್ಥಿ ವೇತನ ಅನ್ನಭಾಗ್ಯ ಗೃಹ ಜ್ಯೋತಿ ಶಕ್ತಿ ಯೋಜನೆ ಸೇರಿದಂತೆ ಹಲವಾರು ಸರ್ಕಾರಿ ಯೋಜನೆಗಳು ಪಡೆಯುವಲ್ಲಿ ಮಹಿಳೆಯರು ವಿಫಲರಾಗಿದ್ರು ಇದನ್ನ ಮನಗಂಡು ತಾಲೂಕು ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ಅಧ್ಯಕ್ಷ ಎನ್ವೈ ಚೇತನ್ ಹಾಗೂ ಕಮಿಟಿ ಸದಸ್ಯರು ಉಡ್ತಾಳು ಗ್ರಾಮಕ್ಕೆ ಖುದ್ದು ಭೇಟಿ ನೀಡಿ ಗ್ರಾಮಸ್ಥರು ಮಹಿಳೆಯರಿಂದ ಸಮಸ್ಯೆ ಆಲಿಸಿ ಮಾತನಾಡಿದರು ಗ್ರಾಮದ ಸಮಸ್ಯೆಗಳು ಆಲಿಸಲು ಖುದ್ದಾಗಿ ನಾನು ಹಾಗೂ ನನ್ನ ಕಮಿಟಿ ಸದಸ್ಯರು ಸೇರಿ ಬಂದದ್ದು ಸಮಸ್ಯೆ ಇರುವ ಮನೆಗಳಿಗೆ ಭೇಟಿ ನೀಡಿ ಇವರ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಎಂದು ಅಧಿಕಾರಿಗಳಿಗೆ ತಿಳಿಸುವುದರ ಮೂಲಕ ಜನರಿಗೆ ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ಸದಸ್ಯರಾದ ದೇವ ಸಮುದ್ರ ಪರಮೇಶ್ವರಪ್ಪ ತೆಮನಹಳ್ಳಿ ನರಸಿಂಹಾರೆಡ್ಡಿ ಬಾಂಡ್ ರವಿ ಇಸ್ಮಾಯಿಲ್ ಸೇರಿದಂತೆ ಓರ್ತಾಳ ಗ್ರಾಮದ ಮುಖ್ಯಸ್ಥರು ಯುವಕರು ಮಹಿಳೆಯರು ಹಾಗೂ ಚೇತನ್ ಅಭಿಮಾನಿಗಳು ಉಪಸ್ಥಿತರಿದ್ದರು ಕಳೆದ ಕೆಲವು ದಿನಗಳಿಂದ ನಮ್ಮ ಸ್ನೇಹಿತರು ಹಾಗೂ ಉರ್ತಾಲ್ ಗ್ರಾಮದ ನಮ್ಮ ಗ್ರಾಮಸ್ಥರು ನನಗೆ ದೂರವಾಣಿ ಮುಖಾಂತರ ಫೋನ್ ಮಾಡಿ ಈ ಥರ ಗ್ರಾಮದ ಒಂದು ಸಮಸ್ಯೆ ಇದೆ ಹೇಳಿಬಿಟ್ಟು ಹೇಳಿದರು ಹಾಗಾಗಿ ಏನು ವಿಚಾರ ಅಂತ ಹೇಳಿಬಿಟ್ಟು ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಉರತಾಲ್ ಗ್ರಾಮಕ್ಕೆ ಬಂದಿದ್ವಿ ಇಲ್ಲಿ ಬಂದಂಥ ಮುಖ್ಯ ಉದ್ದೇಶ ನಮಗೆ ಕಂಡು ಬಂದಂಥ ಸಮಸ್ಯೆ ಏನಪ್ಪ ಅಂದರೆ ಈಗೇನು ನಮ್ಮ ಉರತಾಲ್ ಗ್ರಾಮ ಹಾಗೂ ಈ ಒಂದು ಸುತ್ತಮುತ್ತ ಒಂದು ಐದಾರು ಗ್ರಾಮಗಳು ರಾಮಸಾಗರ ಇರಲಿ ಸಿದ್ದಾಪುರ ಇರಲಿ ಆಮೇಲೆ ಇದು ಇರಲಿ ಎಲ್ಲ ಭಾಳಷ್ಟು ಒಂದು ನಾಯಕ ಸಮುದಾಯ ಜನರು ಇಲ್ಲಿ ಇರುವಂಥರು ಭಾಳಷ್ಟು ಜನ ನಮ್ಮ ಪಕ್ಕದ ಒಂದು ಆಂಧ್ರ ಪ್ರದೇಶ ಒಂದು ಗಡಿಭಾಗ ಆಗಿರೋದ್ರಿಂದ ಅಲ್ಲಿಂದ ಒಂದು ವೈವಾಹಿಕ ಒಂದು ಮದುವೆ ಸಂಬಂಧಗಳು ಅಲ್ಲಿಂದ ಮದುವೆ ಮಾಡಿ ಇಲ್ಲಿ ಬಂದು ಒಂದು ಹೆಣ್ಮ ಇಲ್ಲಿ ಬಂದಿರ್ತಾರೆ ಈಗ ಅವರು ನಾಯಕ ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಬೋಯ ಅಂತ ಏನು ಕರೀತಾರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೋಯ ಏನೋ ಒಂದು ಪದನ ಇಲ್ಲ ಅಂತ ಇಲ್ಲಿ ನಮ್ಮ ಕೆಲ ಅಧಿಕಾರಿಗಳು ಹೇಳ್ತಾರೆ ಹಾಗಾಗಿ ಈ ವಿಚಾರದ ಬಗ್ಗೆ ನಿನ್ನೆ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಹತ್ರ ಮತ್ತು ಕ ಕೆಲ ಅಧಿಕಾರಿಗಳ ಹತ್ರನೂ ನಾನು ಕೂಡ ದೂರವಾಣಿ ಮುಖಾಂತರ ಫೋನ್ ಮಾಡಿ ಕೇಳಿದ್ವಿ ಈ ಥರ ಇದೇ ಸಮಸ್ಯೆ ಏನು ಎತ್ತ ಅಂತೇಳಿ ಅವರು ಕೂಡ ಒಂದು ಸರಿಯಾಗಿ ಸ್ಪಂದಿಸಿ ಕೂಡಲೇ ಒಂದು ವರದಿ ಪಡ್ಕೊಂಡು ಇಲ್ಲಿ ಗ್ರಾಮಕ್ಕೇ ಭೇಟಿ ನೀಡ್ತೀವಿ ಮುಂದಿನ ದಿನಗಳಲ್ಲಿ ಎಲ್ಲದ ಆದಷ್ಟು ಒಂದು ಕ್ರಮ ನಾವು ತೆಗೆದುಕೊಂತೀವಿ ಅಂತೇಳ್ಬಿಟ್ಟು ತಹಸೀಲ್ದಾರ್ ಸಾಹೇಬ್ರು ಕೂಡ ಹೇಳಿದ್ದಾರೆ ಹಾಗಾಗಿ ಈ ಒಂದು ವಿಚಾರದ ಬಗ್ಗೆ ನಮ್ಮ ಶಾಸಕರ ಗಮನಕ್ಕೆ ತಂದು ಈಗಾಗಲೇ ಅವರ ಗಮನಕ್ಕೂ ಇದೆ ಅನಿಸುತ್ತೆ ಅವರು ಕೂಡ ಅಧಿಕಾರಿಗಳಿಗೆ ಡೈರೆಕ್ಷನ್ಸ್ ನೀಡಿದ್ದಾರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಅವರು ಅವರ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಏನಿದೆ ನಾವೆಲ್ಲರೂ ಕೂಡ ಶಾಸಕರ ಹತ್ರ ಚರ್ಚಿಸಿ ಅವರು ಅದು ಯಾವ ರೀತಿ ಹೇಳ್ತಾರೋ ಅದರ ಪ್ರಕಾರ ಈ ನಮ್ಮ ವೃತ್ತಾಲು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಏನು ಈ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ನಿಂದ ವಂಚಿತರಾಗಿದ್ದಾರೆ ಎಸ್ ಟಿ ರಿಸರ್ವೇಷನ್ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟಿಂದ ವಂಚಿತರಾಗಿದ್ದಾರೆ ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಜನಕ್ಕೆ ಒಂದು ನ್ಯಾಯ ಒದಗಿಸುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಹಾಗೂ ಇದು ಒಂದು ತಹಸೀಲ್ದಾರ್ ಅವರು ಹೇಳಿರೋ ರೀತಿಯಲ್ಲಿ ಇದೊಂದು ಟೆಕ್ನಿಕಲ್ ಇಶ್ಯೂ ಅಂತ ಅವರು ಹೇಳಿದರು ಅದ್ರ ಜೊತೆಗೂ ಕೂಡ ಹಿಂದೆ ಈಗೇನು ಈ ಕಳೆದ ಒಂದು ಐದಾರು ವರ್ಷದಿಂದ ಎಸ್ ಸಿ ಎಸ್ ಟಿ ಒಂದು ಇಲ್ಲಿಗಲ್ ಮತ್ತು ಫೇಕ್ ಸರ್ಟಿಫಿಕೇಟ್ಗಳು ಮೂವತ್ತು ಸಾವಿರಕ್ಕಿಂತ ಜಾಸ್ತಿ ಆಗಿದೆ ಅಂತ ವರದಿ ಹೇಳಿದರು ಅವರು ಹಾಗಾಗಿ ಒಂದು ಕಡೆ ನೋಡೋದಾದರೆ ಇದು ಟೆಕ್ನಿಕಲ್ ಸಮಸ್ಯೆನೂ ಹೌದು ಜೊತೆಗೆ ಈ ಹಿಂದಿನ ಸರ್ಕಾರ ಮತ್ತು ಕೋರ್ಟ್ ಆದೇಶ ಪ್ರಕಾರ ಈ ಥರ ಒಂದು ಒಂದು ಸಮಸ್ಯೆ ಇದೆ ಹಾಗಾಗಿ ಯಾರು ಕೂಡ ಇದಕ್ಕೆ ಇದಾಗೋದು ಬೇಡ ಎಲ್ಲರಿಗೂ ಒಂದು ನ್ಯಾಯ ಸಿಗಬೇಕು ಹಾಗಾಗಿ ನಾವೆಲ್ಲರೂ ಕೂಡ ಕಾನೂನು ರೀತಿ ಅದು ಯಾವ ರೀತಿ ಹೋರಾಟ ಮಾಡಬೇಕು ನಮ್ಮ ಜನರ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಈಗ ನಮಗೇನು ಗ್ಯಾರಂಟಿ ತಾಲೂಕು ಅಧ್ಯಕ್ಷ ಒಂದು ಸ್ಥಾನ ನೀಡಿದ್ದಾರೆ ಎಲ್ಲರಿಗೂ ಕೂಡ ಅವ್ರಿಗೆ ಒಂದು ಫಲಾನುಭವಿಗಳು ಯಾರಿದ್ದಾರೆ ಎಲ್ಲರೂ ಕೂಡ ಅವ್ರಿಗೆ ಒಂದು ಸವಲತ್ತು ಸಿಗ್ತಾ ಇದೆಯಾ ಇಲ್ಲ ಅಂತ ನಾವು ತಿಳ್ಕೊಬೇಕಂತೇಳ್ಬಿಟ್ಟು ನಾವೇ ಖುದ್ದಾಗಿ ಇಲ್ಲಿ ಗ್ರಾಮಕ್ಕೆ ಬಂದಿದ್ವಿ ಇವತ್ತು ಬೆಳಿಗ್ಗೆ ತಾನೇ ಅಷ್ಟೇ ನಾವು ಇಒ ಮತ್ತು ಸಿಡಿ ಪಿ ಅವ್ರ ಹತ್ರ ಕೂಡ ಫೋನಲ್ಲಿ ಕೇಳಿದ್ವಿ ಅವರು ಹೇಳೋ ರೀತಿಯಲ್ಲಿ ನೋಡಿದ್ರೆ ಇಲ್ಲಿ ನೂರ ಎಂಬತ್ತಕ್ಕೂ ಜಾಸ್ತಿ ನಮ್ಮ ಉರ್ತಾಲ್ ಗ್ರಾಮದಲ್ಲಿ ಫಲಾನುಭವಿಗಳು ಇದ್ದಾರೆ ಮೊದಲಿಂದ ಕೂಡ ಒಂದು ಗ್ಯಾರಂಟಿಯ ಒಂದು ಸೌಲಭ್ಯಗಳು ಅವರೆಲ್ಲರೂ ತಗೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಹಾಗಾಗಿ ಸ್ವಲ್ಪ ಒಂದು ಇಲ್ಲಿ ಆಮೇಲೆ ಇಲ್ಲಿ ಬಂದ ನಂತರ ಈ ಥರ ಇದೆ ಸಮಸ್ಯೆ ಇಲ್ಲಿ ಭಾಳಷ್ಟು ಜನಕ್ಕೆ ರೇಷನ್ ಕಾರ್ಡ್ ಇಲ್ಲ ಆಮೇಲೆ ಕೆಲವೊಂದು ಬದಲಾವಣೆ ಚೇಂಜಸ್ ಇಲ್ಲ ಹಾಗಾಗಿ ಖುದ್ದಾಗಿ ಇನ್ನೊಂದು ಮುಂದಿನ ವಾರ ಆ ಥರ ನಾವೇ ಅಧಿಕಾರಿಗಳಿಗೆ ಇಲ್ಲಿ ಗ್ರಾಮಕ್ಕೆ ಕರ್ಕೊಂಡು ಬಂದು ಇಲ್ಲೇನು ಸಮಸ್ಯೆ ಅಂತ ನಾವು ಅಧಿಕಾರಿಗಳ ಆ ಥರ ಚರ್ಚಿಸಿ ನಮ್ಮ ಜನರಿಗೆ ಒಂದು ಕೈದಾರ ಆದಷ್ಟು ಒಂದು ಸಹಕಾರ ನೀಡ್ತೀವಿ ಅಂತ ಹೇಳ್ತಾ ಮುಗಿಸ್ತೇವೆ ಧನ್ಯವಾದಗಳು